ಹಾಯ್, ಹಲೋ, ನಮಸ್ಕಾರ, welcome to my channel. ಬನ್ನಿ, ಇವಾಗ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ವಿಡಿಯೋನ ಫಸ್ಟ್ ನೀವೇ ನೋಡ್ಬೋದು. ಬನ್ನಿ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನೈಟ್ ಹೆಸರು ಕಾಳನ್ನ ನೆನೆ ಹಾಕಿದ್ದೆ. ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಇವಾಗ ಒಂದು ಕುಕ್ಕರಲ್ಲಿ ಹೆಸರು ಕಾಳು ಬೇಯಿಸೋಕ್ಕೆ ನೀರು ಇಕ್ತೀನಿ. ಹೆಸರು ಕಾಳು ಬರೀ ನೆನೆಸಿದ್ದೀನಲ್ಲ, ಒಂದೇ ಒಂದು ವಿಜಿಲ್ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಜಾಸ್ತಿ ಏನು ಕುದಿಸ್ಬೇಕಾಗಿ ಹಾಗೆ ಕುದಿಸ್ಬೋದಂದ್ರೆ ನಂಗೆ ಟೈಮ್ ಇರಲ್ಲಲ್ಲ, ಅದಕ್ಕೆ ಒಂದು ವಿಜಿಲ್ ಕೂಗಿಸಿದ್ರೆ ಆಯಿತು. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಆಗೋಕೆ ಬಿಡ್ತೀನಿ. ಅಷ್ಟರಲ್ಲಿ ಈ ಕಡೆ ಅಕ್ಕಿ ತೊಳೆದ್ಬಿಟ್ಟು ಇವಾಗ ಅನ್ನಕ್ಕೆ ಇಕ್ತೀನಿ ನೋಡಿ. ಈ ಕಡೆ ಅನ್ನ ಅನ್ನಕ್ಕೆ ಇಕ್ತೀನಿ. ಇವಾಗ ಒಂದು ವಿಜಿಲ್ ಆಗಿದೆ, ಅದಕ್ಕೆ ಇವಾಗ ಟೀಗೆ ಇಟ್ಟಿದ್ದೀನಿ. ಅನ್ನಕ್ಕೆ ಇಡೋಷ್ಟರಲ್ಲಿ ವಿಜಿಲ್ ಬಂತು. ಟೀಗಿಟ್ಟು ನೋಡಿ, ಟೀನೂ ಆಯಿತು. ಇವಾಗ ಹೆಸರು ಕಾಳು ಬೆಂದಿದೆ. ಇಲ್ಲಿ ಅನ್ನ ಆಗ್ತಾಯಿದೆ. ಅನ್ನ ಟೀ ಆದಮೇಲೆ ಇವಾಗ ಹಾಲು ಬಿಸಿಗೆ ಇಟ್ಟಿದ್ದೀನಿ. ಈ ಕಡೆ ಅನ್ನ ಆಗುತ್ತಾ ಇದೆ. ಇವಾಗ ನಾಷ್ಟಾಗೆ ಏನಾರು ಮಾಡಬೇಕಲ್ಲ, ಅದಕ್ಕೆ ಅವಲಕ್ಕಿ ಇತ್ತು, ಅವಲಕ್ಕಿ ನೆನೆಸಿದ್ದೀನಿ. ಅವಲಕ್ಕಿ ನೆನೆಯೋಷ್ಟರಲ್ಲಿ ಟೀ ಮತ್ತು ಬಿಸ್ಕೆಟು ತಿಂತೀನಿ. ಅದಕ್ಕೆ ಇವಾಗ ಹೆಸರು ಕಾಳು ಪಲ್ಯ ಮಾಡೋಕ್ಕೆ ಈರುಳ್ಳಿ, ಇದು ಜಾಸ್ತಿ ಈರುಳ್ಳಿ ಖಾರ ಇದೆ, ಕಣ್ಣಲ್ಲಿ ನೀರು ಕಟ್ ಮಾಡೋಕ್ಕೆ ಆಗೋಲ್ಲ, ಅಷ್ಟೊಂದು ಕಣ್ಣು ಉರಿತವೆ. ಅದಕ್ಕೆ ಈರುಳ್ಳಿ ಕಟ್ ಮಾ ಕಟ್ ಮಾಡೋದಿತ್ತು ನಮ್ಮ ಮನೇಲಿ ಇದೆ, ಅದಕ್ಕೆ ಅದರಲ್ಲೇ ಕಟ್ ಮಾಡಿ ನೋಡಿ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡು ಈರುಳ್ಳಿನೂ ಆಯಿತು. ಇವಾಗ ಅನ್ನನೂ ಆಗ್ತಾಯಿದೆ ನೋಡಿ. ಇವಾಗ ಹೆಸ್ರು ಕಾಳು ಪಲ್ಯನ ಒಗ್ಗರಣೆಗೆ ಹಾಕ್ತೀನಿ. ಇವಾಗ ಅನ್ನನೂ ಆಯಿತು, ಆಫ್ ಮಾಡಿಬಿಟ್ಟು ಗಡಿಬಿಡಿಯಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ವ, ಅದಕ್ಕೆ ಅಡುಗೆ ಮಾಡಿಕೊಂಡು ಬೇಗ ಹೋಗಬೇಕು. ಇವಾಗ ಒಂದು ಕಡಾಯಿ ಬಿ ಪಾತ್ ಇಟ್ಟು ಅದರಲ್ಲಿ ಎಣ್ಣೆ ಸ್ವಲ್ಪ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಈರುಳ್ಳಿ ಹಾಗೆ ಸ್ವಲ್ಪ ಕರಿಬೇವು. ಫಸ್ಟಿಗೆ ಹಾಕಿದರೆ ಎಣ್ಣೆ ಸಿಡಿತಂತ ನಾನು ಹಾಕೋಲ್ಲ. ಒಂದು ಸ್ವಲ್ಪ ಸಾಸಿವೆ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಕಲರ್ ಇದಾಗೋವರೆಗೂ ಈರುಳ್ಳಿ ಫ್ರೈ ಮಾಡೋಣ. ಇವಾಗ ನೋಡಿ, ಈರುಳ್ಳಿ ಫ್ರೈ ಸ್ವಲ್ಪ ಫ್ರೈ ಆಗಿದೆ. ಅಷ್ಟರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೂ ಸ್ವಲ್ಪ ಫ್ರೈ ಮಾಡಿ ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಅರಶಿನ ಪುಡಿ, ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇವಾಗ ಸ್ವಲ್ಪ ಖಾರ ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಖಾರ. ಖಾರ ಹಾಕಿ ಒಂದು ಟೆನ್ ಸೆಕೆಂಡ್ಸ್ ಅಷ್ಟೇ ಫ್ರೈ ಮಾಡಬೇಕು, ಇಲ್ಲ ಸೀದೋಗಿಬಿಡುತ್ತೆ ಖಾರದೊಂಥರ ಸ್ಮೆಲ್ ಬರುತ್ತೆ. ಇವಾಗ ಬೇಯಿಸಿದ್ನಲ್ಲ ಹೆಸರು ಕಾಳನ್ನ ಹಾಕಿಬಿಡ್ತೀನಿ ಇದರಲ್ಲಿ. ಸ್ವಲ್ಪ ನೀರು ಸಮೇತ ಹಾಕ್ತಾಯಿದ್ದೀನಿ, ಡ್ರೈ ಡ್ರೈ ಆದರೆ ಚೆನ್ನಾಗಿರೋಲ್ಲ ಅಂತ. ಅದಕ್ಕೆ ಸ್ವಲ್ಪ ಉಪ್ಪು ಬೇಯಿಸುವಾಗ ಸ್ವಲ್ಪ ಹಾಕಿದ್ನಲ್ಲ ಅದಕ್ಕೆ ಇವಾಗ ಸ್ವಲ್ಪ ಇದೊಂದು ಐದು ನಿಮಿಷ ಉಪ್ಪು ಖಾರ ಎಲ್ಲ ಹಿಡಿಯೋವರೆಗೂ ಈ ಥರ ನೀರಿದೆಯಲ್ಲ ಸ್ವಲ್ಪ ನೀರು ಡ್ರೈ ಆಗೋವರೆಗೂ ಕುದಿಸ್ಬೇಕು. ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಕುದಿಸ್ಬೇಕು ನೋಡಿ, ನೀರೆಲ್ಲ ಇದಾಗೋವರೆಗೂ. ಸ್ವಲ್ಪ ಜಾಸ್ತಿ ಏನಿಲ್ಲ, ಚೆನ್ನಾಗಿ ಕಾಣಿಸ್ತಾಯಿದೆ. ಸಿಂಪಲ್ಲಾಗಿ ನಾವು ಆಚೆ ಕಡೆದು ಯಾವುದು ಪೌಡ್ರ್ ಯೂಸ್ ಮಾಡೋಲ್ಲ, ಬರೀ ಖಾರದ ಪುಡಿ ಅಷ್ಟೇ. ಇದು ಮನೇಲಿ ಮಸಾಲೆ ಹಾಕಿ ಮಾಡಿರೋ ಖಾರದ ಪುಡಿ. ಇವಾಗ ಅದು ಆಯಿತು, ಪಲ್ಯ ಸೈಡ್ಗೆ ಎತ್ಬಿಟ್ಟು ಇವಾಗ ಅವಲಕ್ಕಿ ಮಾಡೋಣ. ನೋಡಿ ಕಡಾಯಿ ಬಿಸಿದೆ, ಪಲ್ಯ ಆಗಿದೆ ನೋಡಿ ಇವಾಗ. ನೋಡಿ ನೀರು ಅಷ್ಟು ಇವಾಗ ಪಲ್ಯಕ್ಕೆ ಹಾಕಿ ಬೇಕೋ ಅಷ್ಟು ನೀರಿದೆ. ಪೂರ್ತಿ ಡ್ರೈ ಆದರೆ ಚೆನ್ನಾಗಿರೋಲ್ಲಲ್ಲ ಅನ್ನಕ್ಕೆ. ಸ್ವಲ್ಪ ಸ್ವಲ್ಪ ನೀರು ನೀರಾಗಿ ಅದ್ರ ಮೇಲೆ ಮುಚ್ಚಿಬಿಟ್ಟು ಇವಾಗ ಅವಲಕ್ಕಿ ಮಾಡ್ತೀನಿ. ಅವಲಕ್ಕಿ ಇವಾಗ ಕಡಾಯಿ ಬಿಸಿ ಆಗಿದೆ ನೋಡಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ, ಈ ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಈರುಳ್ಳಿ ಕಟ್ ಮಾಡ್ಕೊತೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿಕೊಂಡು ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ನೋಡಿ ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿತ್ತು. ಈರುಳ್ಳಿ ಹಾಕಿ ಮೇಲೆ ಕರಿಬೇವು ಹಾಕಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದರೆ ಬೇಗ ಫ್ರೈ ಆಗುತ್ತಲ್ಲ ಈರುಳ್ಳಿ ಎಲ್ಲ, ಅದಕ್ಕೆ ನೋಡಿ ಇವಾಗ ಸಾಸಿವೆ ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ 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 ಫ್ರೈ ಮಾಡಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು ಇವಾಗ ನೋಡಿ ಫ್ರೈ ಆಗಿದೆ ಆಲ್ಮೋಸ್ಟು ಈರುಳ್ಳಿ. ಇವಾಗ ಸ್ವಲ್ಪ ಅರಿಶಿನ ಹಾಕಬೇಕು. ನೋಡಿ ಈರುಳ್ಳಿ ಕಲರೆಲ್ಲ ಇದಾಗಿದೆ ಅಲ್ವ ರೆಡ್. ಇವಾಗ ಅರಿಶಿನ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು, ಎಣ್ಣೆಯಲ್ಲಿ ಹಾಕಿದರೆ ಸ್ವಲ್ಪ ಕರಗುತ್ತಲ್ಲ, ಅದಕ್ಕೆ ಇವಾಗೆ ಉಪ್ಪು ಹಾಕ್ತೀನಿ. ಕಡಲೆ ಬೀಜ ಹಾಕ್ಬೋದು, ಅದರ ಹಾಕಿಲ್ಲ, ನಮ್ಮ ಮನೆಯವ್ರು ತಿನ್ನಲ್ಲ ಅದಕ್ಕೆ. ಇದೇ ಥರ ಚಿತ್ರಾನ್ನ ಥರ ಹಿಂಗೆ ಆದರೆ ಚೆನ್ನಾಗಿರುತ್ತೆ. ಚಿತ್ರಾನ್ನದಲ್ಲಿ ಕಡಲೆ ಬೀಜ, ಅವ್ರ ಕಡಲೆ ಬೀಜನೇ ಇಷ್ಟ. ನೆನ್ ಅವಲಕ್ಕಿ ಚೆನ್ನಾಗಿ ನೆಂದಿತ್ತು, ಇವಾಗ ಅದರಲ್ಲಿ ಹಾಕ್ತೀನಿ ನೋಡಿ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಎಲ್ಲ ಹಿಡಿಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಫಸ್ಟ್ ವಿಡಿಯೋ ಮಾಡಿಕೊಂಡೆ ನಾನು, ಆಮೇಲೆ ವಾಯ್ಸ್ ಓವರ್ ಕೊಡೋದು ಫ್ರೆಂಡ್ಸ್. ಇಲ್ಲಾಂದರೆ ವಿಡಿಯೋ ಮಾಡ್ಕೊಂಡು ಮಾತಾಡಿಕೊಂಡು ಡಿಸ್ಟರ್ಬ್ ತುಂಬ ಆಗುತ್ತೆ, ಸರಿಯಾಗಿ ಕೇಳಿಸೋದಿಲ್ಲ ಅಂತ ಫಸ್ಟ್ ವಿಡಿಯೋ ಮಾಡ್ಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ. ಫ್ರೀಯಾಗಿ ಒಬ್ಬಳೇ ಇದ್ದರೆ ಮಾತಾಡಿಕೊಂಡು ಹೇಳ್ಕೊಂಡು ವಿಡಿಯೋ ಮಾಡ್ತೀನಿ. ಇಲ್ಲಾಂದರೆ ಅವ್ರು ಇವ್ರು ಇದ್ದರೆ ಮಾಡೋಲ್ಲ, ಡಿಸ್ಟರ್ಬ್ ಜಾಸ್ತಿ ಆಗುತ್ತೆ. ಅದು ಇದು ಅದು ಕೊಡು ಇದು ಕೊಡು ಅದು ಮಾಡು ಅಂತ ಇರ್ತಾರೆ. ಅದಕ್ಕೆ ಫಸ್ಟ್ ವಿಡಿಯೋ ಮಾಡ್ಕೊಂಡು ಆಮೇಲೆ ವಾಯ್ಸ್ ಓವರ್ ಸೈಲೆಂಟಾಗಿದ್ದರೆ ಚೆನ್ನಾಗಿರುತ್ತೆ, ಇಲ್ಲ ಸೌಂಡು ಕೇಳಿಸೋದು. ಇವಾಗ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಖಾರ ಖಾರ ಉಪ್ಪು ಉಪ್ಪು ಸಿಹಿ ಸಿಹಿ ಅಂತ. ಅವಲಕ್ಕಿಗೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಇಲ್ಲ ಅದಕ್ಕಿಂತ ಕಮ್ಮಿ ಚೆನ್ನಾಗಿರುತ್ತಂತ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಅವಲಕ್ಕಿನೂ ರೆಡಿ ಆಯಿತು. ಇವಾಗ ಅನ್ನ ಆಗಿದೆ, ಇವಾಗ ಪಲ್ಯ ಆಗಿದೆ. ನೋಡಿ ಪಲ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಚಪಾತಿ ಗಿಪಾತಿ ಏನು ಮಾಡಲ್ಲ ಫ್ರೆಂಡ್ಸ್, ಅನ್ನಕ್ಕಷ್ಟೇ. ಇವಾಗ ನೋಡಿ ಅವಲಕ್ಕಿನೂ ಆಯಿತು, ಇವಾಗ ಅಡುಗೆ ಆಯಿತು. ಏನು ಮಾಡಬೇಕು ಇವಾಗ? ಒಂದು ಎನರ್ಜಿ ಡ್ರಿಂಕ್ಸ್ ಮಾಡಿಕೊಡೋಣ ಕುಡಿಯೋಣ ಅಂತ. ನೈಟ್ ಬಾದಾಮಿ ನೆನೆ ಹಾಕಿ ಹಾಕಿಲ್ಲ, ಒಂದು ನಾಲ್ಕು ಬಾದಾಮಿ ಸ್ವಲ್ಪ ಇದು ಬಾ ದ್ರಾಕ್ಷಿ ಒಂದು ಅರ್ಧ ಗಂಟೆ ಒಂದು ಹತ್ತು ಹದಿನೈದು ನಿಮಿಷ ನೆನೆಸಿದ್ದೀನಿ ಅಷ್ಟೇ. ನೋಡಿ ಇವಾಗೆಲ್ಲ ಅಡುಗೆ ರೆಡಿ ಆಯಿತು. ಬಾದಾಮಿ ದ್ರಾಕ್ಷಿ ಮತ್ತು ಅದಕ್ಕೆ ಖರ್ಜೂರ ಇತ್ತು. ಖರ್ಜೂರ ಸಿಹಿ ಬರಬೇಕಂದ್ರೆ ಅದು ಒಂದು ನಾಲ್ಕರಿಂದ ಐದು ಖರ್ಜೂರ ಬೀಜ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕಿಬಿಟ್ಟು ಹಾಲಲ್ಲಿ ಹಾಕ್ಕೊಂಡು ಕುಡಿಯೋಕೆ ಕುಡಿಯೋಣ ಅಂತ. ಫುಲ್ ಬಿಸಿಲಲ್ವ, ಸುಸ್ತಾಗುತ್ತಂತ ನೋಡಿ ಒಂದು ಐದು ತೊಗೊಂಡಿದ್ದೀನಿ ಅಷ್ಟೇ. ಇವತ್ತು ಕೋಲ್ಡ್ ಹಾಲಲ್ಲಿ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡಿದ್ದೆ. ಬಿಸಿ ಮಾಡ್ಕೊಳ್ಳೋರು ಬಿಸಿ ಮಾಡ್ಕೊ, ಇಲ್ಲ ತಣ್ಣಗೆ ಹಾಲಲ್ಲಿ ಬಿಸಿ ಮಾಡಿ ತಣ್ಣಗೆ ಆರಿಸಿರೋದು ಚೆನ್ನಾಗಿರುತ್ತೆ. ಇವಾಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಖರ್ಜೂರ ದ್ರಾಕ್ಷಿ ಮತ್ತು ಬಾದಾಮಿ ಅಷ್ಟೇ. ಬಾಳೆಹಣ್ಣು ಹಾಕ್ಬೋದು, ನಾವು ಬಾಳೆಹಣ್ಣು ಇಷ್ಟ ಆಗೋಲ್ಲ. ಹಾಲು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಬೋದಿಲ್ಲ, ನೀರು ಹಾಕಿನೂ ನುಣ್ಣಗೆ ರುಬ್ಕೊಳ್ಬೋದು. ಕೋಲ್ಡ್ ಹಾಲೇ ಚೆನ್ನಾಗಿರುತ್ತೆ. ಇದರಲ್ಲಿ ಸ್ವಲ್ಪ ಒಂದು ಐಸ್ ಸ್ವಲ್ಪ ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ ಹಾಲು ಇವಾಗ ರುಬ್ಬಿರೋದು ಹಾಕ್ತೀನಿ ನೋಡಿ, ಪೇಸ್ಟ್ ಥರ ಆಗಿದೆ ಇವಾಗ, ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೂ ಆಗೋಲ್ಲಲ್ಲ. ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿತ್ತಂತ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸ್ವೀಟ್ ಇಲ್ಲ ಅಂದರೆ ನಂಗೆ ಕುಡಿಯೋಕೆ ಆಗೋಲ್ಲ ಅಂತ ನೋಡಿ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಕುಡಿತೀನಿ. ಸ್ವಲ್ಪ ಬಿಸಿಲುಗಾಲಲ್ವ, ಸ್ವಲ್ಪ ಎನರ್ಜಿ ಇರಲಿ ಅಂತ ಈ ಥರ ಮಾಡಿಕೊಂಡು ಟಿಫನ್ ಬಾಕ್ಸ್ನು ಅನ್ನ ಉಪ್ಪಿನಕಾಯಿ ಹೆಸ್ರುಕಾಳು ಪಲ್ಯ ರೆಡಿ ಆಯಿತು. ಇದು ನೋಡಿ, ಇದೊಂದು ಗ್ಲಾಸ್ ಹಾಲು ಕುಡಿದು ಹೋಗಬೇಕು. ರೆಡಿಯಾಗಿಬಿಟ್ಟು ಎಲ್ಲ ಕೆಲಸ ಆಗಿದೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಪ್ಲೀಸ್ ಇಷ್ಟ ಆಗಿದೆ ಅಂದರೆ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ನಿಮಗೂ ಈ ಥರ ರೆಸಿಪಿ ಬೇಕಂದರೆ.